ಮಾತಾಡಿ.
ನಮಗೆ ಅಯೋಧ್ಯೆಯ ಜನ್ಮಭೂಮಿ ಮುಕ್ತಿ ಹೋರಾಟದಲ್ಲಿ ಪಾಲ್ಗೊಳ್ಳುವ ಅವಕಾಶ ಸಿಕ್ಕಿತ್ತು. ಯೋಗ ಯೋಗ 92ರ ಕರಸೇವೆಯಲ್ಲೂ ಇಲ್ಲಿ ಬಂದು ವಿವಾದಾಸ್ಪದವಾಗಿದ್ದಂಥ ಗುಮ್ಮಟವನ್ನು ಅಳಿಸಿ ಅಲ್ಲಿ ತಾತ್ಕಾಲಿಕ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೂ ಕೂಡ ಭಗವಂತ ಅವಕಾಶವನ್ನು ಕೊಟ್ಟಿದ್ದ. ಈಗ ಭವ್ಯ ರಾಮ ಮಂದಿರದ ಮೊದಲನೇ ಹಂತ ಮುಕ್ತಾಯ ಆಗಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿ ಮಂಡಲೋತ್ಸವ ನಡೆಯುವ ಸಂದರ್ಭದಲ್ಲಿ ಬೆಳಗ್ಗೆಯಿಂದ ಹೋಮ, ಹವನ, ಪೂಜೆ, ದರ್ಶನಗಳಲ್ಲದೆ ಪಲ್ಲಕ್ಕಿ ಉತ್ಸವದಲ್ಲೂ ಕೂಡ ಭಾಗಿಯಾಗುವಂಥ ಅವಕಾಶವನ್ನು ಪರಮಪೂಜ್ಯ ಪೇಜಾವರ ಶ್ರೀಗಳು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಒಂದು ರೀತಿ ವರ್ಣಿಸಲಿಕ್ಕೆ ಆಗದೇ ಇರತಕ್ಕಂಥ ಆನಂದದ ಅನುಭೂತಿ ಆಯಿತು. ಅದನ್ನು ನಾವು ಪದಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ರೀತಿ ಆನಂದದ ಅನುಭೂತಿ ಅನುಭವಿಸ್ಬೇಕಷ್ಟೇ. ನನ್ನ ಜೀವನದಲ್ಲಿ, ನನ್ನ ಬದುಕಿನ ಕಾಲಘಟ್ಟದಲ್ಲೇ ಈ ರೀತಿಯ ಒಂದು ಭವ್ಯ ರಾಮ ಮಂದಿರ ನಿರ್ಮಾಣ ಆಗುತ್ತೆ, ಆ ರಾಮ ಮಂದಿರದ ಪೂಜಾ ಕಾರ್ಯದಲ್ಲಿ ನಾನು ಪಾಲ್ಗೊಳ್ಳುವ ಅವಕಾಶ ಸಿಗುತ್ತೆ ಅಂಥೇಳಿ ಕನಸು ಮನಸ್ಸಿನಲ್ಲೂ ನೆನೆಸಿರಲಿಲ್ಲ. ಆದರೆ ಭಗವಂತನ ಕೃಪೆ ಇವತ್ತು ಈ ಒಂದು ಅವಕಾಶವನ್ನು ಒದಗಿಸಿ ಕೊಟ್ಟಿದ್ದಾರೆ ಪೇಜಾವರ ಸ್ವಾಮೀಜಿಯವರ ಮೂಲಕ. ನಾನು ಭಗವಂತನಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಪರಮಪೂಜ್ಯ ಪೇಜಾವರ ಸ್ವಾಮೀಜಿಯವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇದು ಮತ್ತೆ ಭಾರತದ ಪುನರುತ್ಥಾನ ಅಂತೇಳಿ ಭಾವಿಸ್ಬೋದು. ರಾಮನಿಲ್ಲದೆ ರಾಷ್ಟ್ರವಿಲ್ಲ. ರಾಮನೇ ರಾಷ್ಟ್ರೀಯತೆಯ ಪ್ರತೀಕ. ಆ ರಾಮನೇ ಮತ್ತೆ ರಾಷ್ಟ್ರೀಯತೆಯನ್ನು ಬಲಗೊಳಿಸೋದಕ್ಕೆ ಮತ್ತೆ ಪುನರುತ್ಥಾನಗೊಳ್ತಾ ಇದ್ದಾನೆ ಅನ್ನೋದು ನನ್ನ ಭಾವನೆ. ಎಲ್ರಿಗೂ ಶುಭವಾಗಲಿ. ರಾಮ ಎಲ್ಲರಿಗೂ ಸದ್ಬುದ್ಧಿಯನ್ನ ದಯಪಾಲಿಸಲಿ.
ಇಲ್ಲಿ ಕಂಡ ಉತ್ಸಾಹ
ಲಕ್ಷಾಂತರ ಜನ ಬೆಳಗ್ಗೆಯಿಂದ ನಿರಂತರವಾಗಿ ಜೈ ಶ್ರೀರಾಮ್ ಜಯಘೋಷದೊಂದಿಗೆ ರಾಮಲಲ್ಲನ ದರ್ಶನ ಮಾಡ್ತಾ ಇದ್ದಾರೆ. ದರ್ಶನ ಮಾಡಬೇಕಾದ್ರೆ ಅವರ ಕಣ್ಣುಗಳಿಂದ ಆನಂದ ಬಾಷ್ಪ. ಇಡೀ ದೇಶದ ಉದ್ದಗಲಕ್ಕೆ, ದೇಶಗಳಲ್ಲದೆ ವಿದೇಶಗಳಿಂದಲೂ ಕೂಡ ಭಕ್ತಾದಿಗಳು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಉತ್ತರ ಪ್ರದೇಶದ ಸರ್ಕಾರವೂ ಕೂಡ ಯಾವುದೇ ಭಕ್ತರಿಗೆ ತೊಂದರೆ ಆಗದ ರೀತಿಯಲ್ಲಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಿದೆ. ಪೂರ್ಣ ಮಂದಿರದ ನಿರ್ಮಾಣ ಆದ ನಂತರ ಬಹುಶಃ ನಮ್ಮ ದೇಶದಲ್ಲಿಯೇ ಮಾತ್ರ ಅಲ್ಲ, ಜಗತ್ತಿನಲ್ಲಿಯೇ ಒಂದು ಪ್ರಮುಖ ಧಾರ್ಮಿಕ ಕೇಂದ್ರವಾಗಿ ಅಯೋಧ್ಯೆ ಜಾಗತಿಕ ನಕಾಶೆಯಲ್ಲಿ ಮತ್ತೆ ಸ್ಥಾಪನೆಗೊಳ್ಳುತ್ತೆ ಅಂತಕ್ಕಂಥದ್ದು ನಿರ್ವಿವಾದವಾಗಿರ್ತಕ್ಕಂಥ ಸಂಗತಿ. ಭಕ್ತರ ಉತ್ಸಾಹಕ್ಕೆ, ಭಕ್ತರ ಭಕ್ತಿಗೆ ನಾವು ಯಾವ ಶಬ್ದಗಳ ರೂಪದಲ್ಲೂ ಕೂಡ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಬರಬೇಕು, ಬಾಲರಾಮನ ದರ್ಶನ ಮಾಡಬೇಕು. ಸಾಂಸ್ಕೃತಿಕ ಭಾರತದ ಸಾಕಾರ ರಾಮನಿಲ್ಲದೆ ಸಾಧ್ಯ ಇಲ್ಲ. ರಾಮ, ಶಿವ, ಕೃಷ್ಣ, ದುರ್ಗೆ ಇವರೆಲ್ಲರೂ ಕೂಡ ಭಾರತವನ್ನ ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಿದವರು. ಹಾಗಾಗಿ ಎಲ್ಲರೂ ಕೂಡ ದರ್ಶನ ಪಡಿಬೇಕು ಅಂಥೇಳಿ ನಾನು ವಿನಂತಿ ಮಾಡ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಮತ್ತೊಮ್ಮೆ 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 ಪೇಜಾವರ ಸ್ವಾಮೀಜಿಯವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.